ತಾಳ್ರ, ನೀವು ಮಾತಾಡೋದು, ನಾನು ತಾನೇ ಮಾತಾಡ್ಬೇಕೀಗ. ಮೊದಲನೇದಾಗಿ ಆದಿ, happy birthday, God bless, ಒಳ್ಳೇದಾಗಲಿ. ಮಂಜಣ್ಣ ಪ್ರೀತಿಯಿಂದ ಕರೆದು ಸಿನಿಮಾ ಮಾಡ್ತಾ ಇದ್ದೀನಿ, ಇಷ್ಟು ವರ್ಷಗಳ ನಂತರ terar ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ, ಆದಿ ಹೀರೋ, ಅಲ್ಲೊಂದು ಕ್ಯಾರೆಕ್ಟರ್ ಕಿಟ್ಟಿ ನೀನು ಮಾಡ್ತೀಯಾ ಅಂತ ಕೇಳಿದ್ರು. ಏನನ್ನ ಕೇಳ್ತೀಯ, ನೀ ಹೇಳಬೇಕು, ನಾವು ಮಾಡ್ತೀವಿ ಅಂತ. ಪ್ರೀತಿಯಿಂದ ಸಿನಿಮಾ ಮಾಡಿದ್ವಿ ಒಂದು 16-17 ದಿನ. ರಂಜನ್, ಒಂದೊಂದು ಶಾಟು ನೀನು ತೆಗೆದಿದ್ದು ನನಗೆ ಇವತ್ತು ಕಣ್ಣು ಕಟ್ಟದಾಗಿದೆ. Good luck to you, you are a wonderful maker, God bless you. ಆ ಮೂಲೆಯಿಂದ ರಂಗಣ್ಣ, ಕನ್ನಡವೇ ಸತ್ಯ, ನಮ್ಮ ಮಾವನು ಸತ್ಯ, ನೀವು ಸತ್ಯ, ಅವನು ಸತ್ಯ. ಕೋಟೆ ಧರ್ಮ ಅಣ್ಣ, ಆದಿ, ವೇಲು ಅಣ್ಣ. ವೇಲು ಅಣ್ಣನ ನಂದು ಒಂಥರ ಈ ದಾಯಾದಿ ಮಕ್ಕಳ ಕಲಹ ಥರ ಇದ್ದೇ ಇರುತ್ತೆ. ಯಾವಾಗಲೂ ಜಗಳ ಆಡ್ಕೊತಿರ್ತೀವಿ, ಮಾತಾಡ್ತಾ ಇರ್ತೀವಿ, ಕಿರಿಕ್ ಮಾಡ್ತಾ ಇರ್ತೀವಿ. I love you Kumar sir. ಅವರು ನೆನಪಿಲ್ಲ ಬಹುಶಃ, ನವತಾರ ಸಿನಿಮಾ ನಾನು ಆಕ್ಟ್ ಮಾಡಿದ್ದೆ. ಜಯನಗರದಲ್ಲಿ ಕ್ರಿಕೆಟ್ ಆಡ್ತಾ ಇರ್ತೀವಲ್ಲ, ಅದ್ರಲ್ಲಿ ನಾನು ಒಬ್ಬ ಹುಡುಗ, ನಂಜುಂಡೇಗೌಡರು. ರವಿ ಸರ್, ನಾನು ಹಿರಿಯ ಕಲಾ. Ravi sir, thank you for your support and your kindness. Manjanna ನಿಮ್ಮ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ, ಆ ಪ್ರೀತಿ ಹಾಗೆ ಇರಲಿ. ಪ್ರಕಾಶ್ ಅಣ್ಣ, ನಿಮ್ಮನ್ನು ಊಟ ಮಾಡಿದ್ದೀವಿ, thank you. Shooting ಮಾಡಿದ್ವಿ, ಅವ್ರ ಜಾಗದಲ್ಲಿ ಶೂಟಿಂಗು ಮಾಡಿದ್ದೀವಿ. ಡಾಕ್ಟ್ರೇ, ನಿಮ್ಮ ಲೇಖನಿ ಅದ್ಭುತ, ನಿಮ್ಮತನ ಅತ್ಯದ್ಭುತ. Ravi sir, thank you very much. Harsha, ಇವತ್ತಿನ ಸ್ಟಾರ್ ಹರ್ಷ, ಸೂಪರ್ ಸ್ಟಾರ್. ಇನ್ನೊಬ್ಬ ಮ್ಯೂಸಿಕ್ ಡೈರೆಕ್ಟರ್ ಮಜವಾಗಿರೋನ್ ಯಾರೋ ಬೇಕಿತ್ತು ಅಂತ ಎಲ್ಲೆಲ್ಲ ಹುಡುಕ್ತಿದ್ವಲ್ಲ, ಅಲ್ಲೆಲ್ಲ ಹುಡ್ಕೋದ್ ಬೇಡ, ನೀ ಇಲ್ಲೇ ಇದೆಯಾ. Good luck to you, ಒಳ್ಳೇದಾಗ್ಲಿ. ನಿನ್ನ ಈ ಕೆಲಸಗಳು ಇನ್ನೂ ಹೆಚ್ಚಿನ ರೀತಿ ಆಗಲಿ. ಇದೇ ಮಸಾಲೆ ಇನ್ನು ಎಕ್ಸ್ಟ್ರಾ, ಈಗೆಲ್ಲ ಮಸಾಲೆ ಕೇಳ್ತಾವ್ರ ಕಣೋ, ಕೊಡು ಇನ್ನೂ ಎಕ್ಸ್ಟ್ರಾ ಮಸಾಲೆ ಕೊಟ್ಟು ಕೊಟ್ಟು ಕೆಡವಿಡ್ಬೇಕು. Sudhanna, thank you very much. ಹಾಡು ಒಂದು ಬಿಡುಗಡೆ ಮಾಡಿದೀವಿ, ಶಿವನ ಗೀತೆ ಇದು. ಪ್ರತಿಯೊಬ್ಬರಿಗೂ ಮನಸ್ಸಿಗೆ ಹತ್ರ ಆಗುವಂತ ಹಾಡದು. ನೀವೆಲ್ಲರೂ ಕೇಳಿ. ಮಂಜು ಇವತ್ತು ಬರೋಕ್ಕಾಗಿಲ್ಲ ಪಾಪ, ಮಂಜಣ್ಣ ಅವ್ರು ಬರಬೇಕಿತ್ತು. ಮುಂದಿನ ಪ್ರೆಸ್ ಮೀಟಲ್ಲಿ ಮಂಜಣ್ಣನು ಇರ್ತಾರೆ ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡೋಣ. ಈ ಸಿನಿಮಾದ ಸಕ್ಸಸ್ನ ಎಲ್ಲರೂ ಒಟ್ಟಿಗೆ ಕೂತು ಸಂಭ್ರಮಿಸೋಣ. Thank you very.
ನಾನು ಆಗಲೇ ಹೇಳಿದೆ, ಆಡಿಯೋ ಲಾಂಚಲ್ಲಿ ಕಲಾವಿದರಿಗೆ ಏನು ಕೆಲಸ ಅಂತ. ಆದರೂ ಕೂಡ ನನಗೆ ಪ್ರೀತಿಯಿಂದ ಕಿಟ್ಟಪ್ಪ ಅವರು, ನಮ್ಮ ನಿರ್ದೇಶಕರಾದ ರಂಜನ್ ಅವರು ಬರಲೇಬೇಕು ಅಂತ ಒತ್ತಾಯ ಮಾಡಿ ಮಾಡಿದ್ರಿಂದ ಬಂದಿದ್ದಾಯ್ತು, ಖುಷಿ ಆಯ್ತು. ಎರಡು ಹಾಡುಗಳು ಅದ್ಭುತವಾಗಿದ್ದಾವೆ. ಮೊದಲನೇದು ರಾವಣ ರಾವಣ ಹಾಡು ಮತ್ತು ಇವತ್ತಿಂದು ಈ ಹಾಡನ್ನು ನಾವು ನೋಡಿದ್ವಿ, ಬಹಳ ಖುಷಿ ಆಯ್ತು. ಹರ್ಷವರ್ಧನ್ ಅವ್ರಿಗೆ ಆಲ್ the best ಹೇಳ್ತೀನಿ. ಆಮೇಲೆ ಒಳ್ಳೆ ಕಾಂಪೋಸಿಷನ್ಸ್ ಕೊಟ್ಟಿದ್ದೀರಿ, ಇನ್ನೂ ಒಳ್ಳೊಳ್ಳೆ ಕಾಂಪೋಸಿಷನ್ಸ್ ನಿಮ್ಮ ಕಡೆಯಿಂದ ಕನ್ನಡ ಚಿತ್ರಗಳಿಗೆ ಬರಲಿ ಅಂತ ಆಶಿಸ್ತೀನಿ, ಹಾರೈಸ್ತೀನಿ. ಆಮೇಲೆ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರ ಬಗ್ಗೆ ಹೇಳಬೇಕು, ಯಾಕಂದ್ರೆ ಇದು ಅವರ ಕಾರ್ಯಕ್ರಮ. ನಾಗೇಂದ್ರ ಪ್ರಸಾದ್ ಅವರು, ನಾನು ಎಲ್ಲ ಅವರು ಆಗ್ಲೇ ಹೇಳಿದ ಹಾಗೆ ನಾನು ರಿಹರ್ಸಲ್ಸ್ ಮಾಡಿಸ್ತಿದ್ದಂತ, ನಾನು ನಿರ್ದೇಶನ ಮಾಡ್ತಿದ್ದಂತ ನಾಟಕದ ಸಮಯದಲ್ಲಿ ಅವರು ಡಿಪ್ಲೊಮಾ ಕೋರ್ಸ್ ಏನೋ ಮಾಡ್ತಿದ್ರು ಅಂತ. ಅದು ಅವರ ಅಬ್ಸರ್ವೇಷನ್, ಅದು ನನ್ನ ಗಮನಕ್ಕೆ ಬಂದಿಲ್ಲ. ಅವ್ರು ಈಗ ಹೇಳಿದಾಗಲೇ ನನಗೆ ಅದು ಗೊತ್ತಾಗಿದ್ದು. ಆದ್ರೆ ಬೆಳೆಯೋ ಹಂತದಲ್ಲಿ ನಾನು ಅವರು ಕೆ ರಾಘವೇಂದ್ರ ರಾವ್ ಅವರ ಒಂದು ಸೀರಿಯಲ್ ನಲ್ಲಿ ತೊಡಗಿಸ್ಕೊಂಡಿದ್ವಿ. ಅದಕ್ಕೆ ಅವರು ಸಾಹಿತ್ಯ ಬರಿತಾ ಇದ್ರು, ನಾನು ಆಕ್ಟ್ ಮಾಡ್ತಿದ್ದೆ. ಇಬ್ರು ಹೈದರಾಬಾದಲ್ಲಿ ಕೆ ರಾಘವೇಂದ್ರ ರಾವ್ ಅವರ ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೋತಾ ಇದ್ವಿ. ಸೊ ಆ ದಿವಸಗಳು ನೆನಪಿಗೆ ಬರ್ತವೆ. ಆಮೇಲೆ ಅವ್ರ ಬಗ್ಗೆ ಇನ್ನೊಂದು ಮಾತು ಅಂತಂದ್ರೆ, ನಮಗೆ ಚಿ ಉದಯಶಂಕರ್ ಸರ್ ಅವರು ಎಲ್ಲೂ ನಮಗೆ ಏನೋ ಮರೆಯೋಕ್ ಸಾಧ್ಯ ಆಗಿಲ್ಲ ಅಂತ ಅನ್ಸ್ತದೆ. ಯಾಕಂದ್ರೆ ಆ ಜಾಗವನ್ನ ಅದ್ಭುತವಾಗಿ ವಿ ನಾಗೇಂದ್ರ ಪ್ರಸಾದ್ ಅವರು ತುಂಬಿದ್ದಾರೆ. ಅವರ ಪ್ರತಿ ಗೀತೆಗಳನ್ನ ಕೇಳಿದಾಗ ಎಂತೆಂಥ ಅದ್ಭುತವಾದ ಸಾಹಿತ್ಯವನ್ನ ನಮ್ಮ ಚಿತ್ರಗಳಿಗೆ ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ನಾನು ಅದನ್ನ ಬಹಳ ಆಸ್ವಾದಿಸಿದವನು. ಸೊ ಒಂದು happy birthday to Aadi sir in advance. All the best sir. Aadi sir ಜೊತೆಲಿ I think ನಾಲ್ಕನೇ ಸಿನಿಮಾನೋ ಏನೋ, ಅದರಲ್ಲಿ ಒಂದು ಬರಲಿಲ್ಲ, ರೆಬೆಲ್ ಬರಲಿಲ್ಲ, ಇನ್ನ ರೆಬೆಲ್ ಬಂತಲ್ಲ, ರಾಸ್ಕಲ್ ಅಂತ ಇನ್ನೊಂದು ಸಿನಿಮಾ, ಅದು ಬರಲಿಲ್ಲ. ಎದೆಗಾರಿಕೆ, ಆಮೇಲೆ ಇನ್ನೊಂದು ಸರ್ ಅದಿದೆ ಎದೆಗಾರಿಕೆ ಮತ್ತೆ ಈ ಸಿನಿಮಾ ರೆಬೆಲ್, ಮೂರು ಬಂದಿದೆ, ಒಂದು ಬರಲಿಲ್ಲ ರಾಸ್ಕಲ್ ಅನ್ನೋದು. ಅದ್ಭುತವಾದ ಏನಂತಂದ್ರೆ ನಮ್ಮ ಮಂಜಣ್ಣ ಅವ್ರ ಸಿನಿಮಾದಲ್ಲಿ, ಸಿಲ್ಕ್ ಮಂಜಣ್ಣ ಅವ್ರ ಸಿನಿಮಾದಲ್ಲಿ ನಾವು ಕೆಲಸ ಮಾಡಿದಕ್ಕಿಂತ ಹೆಚ್ಚಾಗಿ ಬಹಳ ಖುಷಿ ಪಟ್ಟಿದ್ದೆ ಹೆಚ್ಚು. ಎಲ್ಲ ಸ್ನೇಹಿತರುಗಳ ಹಳೆ ಪರಿಚಯ, ಕಿಟ್ಟಪ್ಪ ಅವರ ಆದಿಯಾಗಿ, ಆದಿ ಸರ್ ಆದಿಯಾಗಿ, ನಮ್ಮ ಧರ್ಮ, ಆಮೇಲೆ ಕೋಟೆ ಪ್ರಭಾಕರ್ ಸರ್ ಅವರು, ಶೋಭಿ ಅವರು, ಎಲ್ಲರೂ ನಾವು ಅವ್ರಿಗೆ ಉಪಚಾರ ಮಾಡೋದ್ರಲ್ಲಿ ಎತ್ತಿದ ಕೈ ನಮ್ಮ ಮಂಜಣ್ಣ ಅವರು. ಯಾವಾಗ ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ವಿ ಅನ್ನೋದೇ ನನಗೆ ಮರ್ತೋಗಿದೆ. ಅಷ್ಟರ ಮಟ್ಟಿಗೆ ಅವರ ಎಲ್ಲ ಈಗ ನಾಗೇಂದ್ರ ಪ್ರಸಾದ್ ಅವರು ಹೇಳಿದಾಗೆ ಗುಂಡೋಪಚಾರ ಚೆನ್ನಾಗೇ ಇರೋದು, ಚೆನ್ನಾಗಿ ನೋಡ್ಕೋತಾರೆ. ಸೊ ಅದರಿಂದ ಇವತ್ತು ನಾನಾ ಕಾರಣಗಳಿಗೆ ನಾವು ಅವರನ್ನು ಮಿಸ್ ಮಾಡ್ಕೋತಾ ಇದ್ದೀವಿ, ಕಣ್ಣಲ್ಲಿ ಗುಂಡು ಅಂತ. ಸೊ ಆದಷ್ಟು ಬೇಗ ಮಂಜಣ್ಣ ಅವರು ಗುಣಮುಖರಾಗಿ ಬರ್ಲಿ ಅಂತ ಆಶಿಸ್ತೀನಿ. ನಮ್ಮ ರವಿ ಸರ್ ಅವರು ಮಂಜಣ್ಣ ಅವರ ಸ್ನೇಹಿತರು, ನಮ್ಮ ಈ ಸಿನಿಮಾದ ಬೆನ್ನೆಲುಬು ಅವರು ಇದ್ದಾರೆ. ಒಟ್ಟಾರೆ terar ಒಂದು ಯಶಸ್ವಿ ಚಿತ್ರವಾಗಿ ಜೈಬೇರಿ ಬಾರಿಸ್ಲಿ ಅಂತ ಆಶಿಸ್ತೀನಿ. Thank you very much ಎಲ್ರಿಗೂ.
ನನ್ನ ನಮಸ್ಕಾರಗಳು.
ಫಸ್ಟ್ ಆಫ್ ಆಲ್ ನನಗೊಂದು ಅವಕಾಶನ ಮಾಡಿಕೊಟ್ರು. ಆ್ಯಕ್ಚುಲಿ ಆದಿತ್ಯ ಅವ್ರು ನನ್ನ ಮಗಳಿಗೆ ಫೋನ್ ಮಾಡಿದ್ರು. ಮಗಳಿಗೆ ಫೋನ್ ಮಾಡಿಬಿಟ್ಟು ಅವರು ನಿಮ್ಮ ಅಪ್ಪರಿಗೆ ಹೇಳಿ ನನಗೊಂದು ಅವ್ರದ್ದು ಒಂದು ಪಾತ್ರ ಇದೆ, ಇದ್ರಲ್ಲಿ ಮಾಡ್ತಾರ ಕೇಳಿ ಅಂತ ಹೇಳ್ಬಿಟ್ಟು ಕಡೆಗೆ ರಂಜನ್ ಅವರು ಮತ್ತು ನಮ್ಮ ಮಂಜಣ್ಣವರು ಫೋನ್ ಮಾಡಿದರು. ಮಾಡಿ ಆದಮೇಲೆ ಸರಿ ಅಂತ ಹೇಳ್ಬಿಟ್ಟು ಭಾಳ ವರ್ಷಗಳ ಮೇಲೆ ಒಬ್ರು ಕರೀತಾರಲ್ಲ ಅನ್ನೋದೇ ಒಂದು ಸಂತೋಷ ಆಯಿತು. ಫಿಲಮ್ನ ಪ್ರೊಡ್ಯೂಸ್ ಮಾಡ್ಬೋದು, ಬಟ್ ನೋಡೋರು ಬೇಕಲ್ಲ, ಈಗ ಮಾಡೋರು ಬೇಕಲ್ಲ.
ಇಲ್ಲ ಸರ್, ಇನ್ಮೇಲೆ ನೀವು ಸಿನಿಮಾ ಮಾಡಕ್ ಶುರು ಮಾಡಿ.
ಮಾಡಕ್ಕೆ. ಹಾಗಾಗಿ ಒಂದು ಅವಕಾಶನ ಮಾಡಿಕೊಟ್ಟಿದ್ದಕ್ಕೆ ಅನ್ನದಾತರು ಅಂತ ಹೇಳಿ ಏನು ಪ್ರೊಡ್ಯೂಸರ್ ಇದ್ದಾರೆ ಅವರಿಗೆ ನನ್ನ ಕೃತಜ್ಞತೆಗಳು. ಮತ್ತು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ನಿರ್ದೇಶಕರಿಗೂ ಮತ್ತು ಎಲ್ಲ ತಂಡದವರಿಗೂ ಕೂಡ ನನ್ನ ಕೃತಜ್ಞತೆಗಳು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕಲಾವಿದರುಗಳ ತಂಡ ಎಲ್ಲ, ದೇವರಾಜ್ ಅವರು ಇರ್ಬೋದು, ಶಶಿಕುಮಾರ್ ಅವರು, ಆ ಕಾಲದ ಕಲಾವಿದರುಗಳನ್ನೆಲ್ಲ ಕರೆಸಿ ಒಂದು ಚಿತ್ರದಲ್ಲಿ ಇವರೆಲ್ಲರೂ ಕೂಡ ಇರಬೇಕು ಅನ್ನೋದು ಒಂದು ಭಾವನೆನ ಇಟ್ಕೊಂಡು ಅದನ್ನು ಎಲ್ಲದನ್ನೂ ಕೂಡ ಜೊತೆಗೆ ಸೇರಿಸಿ ನಮ್ಮ ಸಾಹಿತಿಗಳು, ಬರಹಗಾರರು, ಸ್ಕ್ರೀನ್ ಪ್ಲೇ ಮಾಡೋರು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಬರ್ತ್ಡೇ ಬಾಯ್ ತಾವು ಆದಿತ್ಯ ಅವರು ಇದಕ್ಕೆ ಇದ್ದುಬಿಟ್ಟು ಜೊತೆಗೆ ಇದ್ದುಬಿಟ್ಟು ಎಲ್ಲರೂ ಇಲ್ಲ ಇಂಥವ್ರು ಎಲ್ಲರೂ ಕೂಡ ನನ್ನ ಚಿತ್ರದಲ್ಲಿ ಇರಬೇಕು ಅಂತ ಹೇಳಿ ಆಸೆ ಪಟ್ಟಿದ್ದಕ್ಕೂ ಕೂಡ ಅವ್ರಿಗೂ ಕೂಡ ನಮ್ಮ ಎಲ್ಲ ಆ ಕಾಲದ ನಮ್ಮ ಎಲ್ಲ ಕಲಾವಿದರ ಪರವಾಗಿ ತಮಗೆ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು ಕೂಡ. ಹಾಗಾಗಿ ಈ ನಮ್ಮ ಚಿತ್ರ ನನ್ನ ಚಿತ್ರ ಅಂತಲೇ ನಾನು ಹೇಳ್ಕೊಳ್ಳೋಷ್ಟು ಹೆಮ್ಮೆ ಆಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಲಹರಿ ವೇಲೂರು ಭಾಳಷ್ಟು ವರ್ಷಗಳಿಂದ ನನ್ನ ಆತ್ಮೀಯ ಆತ್ಮೀಯ ಸ್ನೇಹಿತರು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ 40 ಅಶ್ವಮೇಧ ಸಾಂಗು ಅವರ ಸಂಸ್ಥೆನಲ್ಲಿ ಅವತ್ತು ಬಂದಿತ್ತು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಜಾಗದಲ್ಲಿ ರಾಜ್ಕುಮಾರ್ ಅವರು ರೆಕಾರ್ಡ್ ಮಾಡಿದ ಸಾಂಗು ಇದೇ ಜಾಗದಲ್ಲಿ, ಇದೇ ಸ್ಟುಡಿಯೋದಲ್ಲಿ ಇಲ್ಲೇ ಹಾಡಿದ್ದು. ಬೆಳಗ್ಗೆ 7 ಗಂಟೆಗೆ ಬಂದು ಅದು terar ಥರನೇ, ಆ ನಮ್ಮ ಅಶ್ವಮೇಧ ಚಿತ್ರದ ಹಾಡುಗಳ ಥರನೇ ನಮ್ಮ ಹರ್ಷವರ್ಧನ್ ಅವರು ನನ್ನ ಮಗನ ಒಂದು ಶಾರ್ಟ್ ಫಿಲಮ್ಗೂ ಕೂಡ ಅವ್ರು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ. ಒಂದು ಅದಕ್ಕೆ ಬಹಳಷ್ಟು ಅವಾರ್ಡ್ಗಳು ಎಲ್ಲ ತಗೊಂಡಿದ್ದಾರೆ ಅವರು. ಸುಮ್ಮನೆ ಒಂದು ಇರಲಿ ಅಂತ ಹೇಳಿ ಎಲ್ಲರೂ ಸೇರಿ ಸ್ನೇಹಿತರೆಲ್ಲ ಸೇರಿ ಮಾಡಿ ಅದಕ್ಕೆ ಅವರು ಮ್ಯೂಸಿಕ್ ಡೈರೆಕ್ಟ್ ಮಾಡಿ ಅದಕ್ಕೂ ಕೂಡ ನನ್ನ ಶುಭಾಶಯಗಳು ತಮಗೆ, all the best to you. ಮತ್ತು ಈ ಚಾಮುಂಡೇಶ್ವರಿ ಸ್ಟುಡಿಯೋ ಏನಿದೆ, ಇದು ನನ್ನ ಸ್ಕೂಲ್. ಇದು ನಮಗೆ ಇಲ್ಲಿ ಬರಬೇಕು ಅಂದರೆ ನಮ್ಮ ತವ್ರ ಮನೆಗೆ ಬಂದಂಗೆ, ನಮ್ಮ ವಿದ್ಯಾ ಸಂಸ್ಥೆಗೆ ಬಂದಂಗೆ, ಇಲ್ಲೆಲ್ಲ ಬೆಂಚ್ ಮೇಲೆ ಮಲಗಿ ಒಂದೊಂದು ಇಷ್ಟಿಷ್ಟೇ ನಿಂತ್ಕೊಂಡು ಇಲ್ಲಿ ಬರೋದೇ ಒಂದು ಸಂತೋಷ. ಇವತ್ತು ಅಂಥ ಜಾಗದಲ್ಲಿ ಯಶಸ್ಸಿನ ಕಥೆಗಳು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಬಹಳಷ್ಟುಗಳು ಇದ್ದಾವೆ. ಆ ಸಾಲಿಗೆ terar ಚಿತ್ರ ಸೇರುತ್ತೆ ಅಂತಕ್ಕಂಥ ವಿಶ್ವಾಸನೂ ಕೂಡ ನಮಗಿದೆ. All the best for the entire Terror team.